ನಮಸ್ಕಾರ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಆ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಇದು.
ಶ್ರೀ ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ.
ಅದು ಏನಪ್ಪ ಅಂತಂದ್ರೆ, ಲಿಂಗೈಕ್ಯ ಆದಂಥ ಶಿವಶರಣೆಯರ ಈ ಒಂದು ಬೋರ್ಡ್ನಲ್ಲಿ ಕಾಣಿಸ್ತದೆ ನೋಡಿ, ಶ್ರೀ ಶಿವಶರಣಿ ಶಾಂತಮ್ಮ ತಾಯಿಯವರ ಲಿಂಗೈಕ್ಯ ಸ್ಮರಣೋತ್ಸವ, ಶಿವಗಣ ಆರಾಧನೆ.
ಜಲವೇ ಪಾವನ ತೀರ್ಥ, ಶಿವಭಕ್ತಿ ಇರುವುದೇ ಕುಶಲ.
ಮತ್ತು ಈ ಥರ ಒಂದು ವಿಶೇಷ ಕಾರ್ಯಕ್ರಮವನ್ನು ನಡೆದಿತ್ತು.
ಕಾರ್ತವೀರ್ಯ ಸೇವಾ ಸಭೆಯ ಸಂಸ್ಥೆ ಸಂಸ್ಥಾಪಕರಾದ ಶ್ರೀ ಪರಮ ಪೂಜ್ಯರಾಗಿರ್ತಕ್ಕಂಥ.
ನಡೆಯುವಂಥ ಒಂದು ಅಲ್ಲಿ ನಾವು ಉಪಸ್ಥಿತರಿದ್ವಿ. ಆ ಒಂದು ವಿಶೇಷ ಆ ಶರಣ ಮೇಳ, ಶರಣರ ಒಂದು ಸಮೂಹ, ಅದು ನೋಡಲಿಕ್ಕೆ ಕಣ್ಣಿಗೆ ಬಹಳ ಅಂದ, ಬಹಳ ಮನಸ್ಸಿಗೆ ಆನಂದ. ಈ ಥರ ಇರುವಂಥ ಒಂದು ಸನ್ನಿವೇಶದಲ್ಲಿ ಆ ಒಂದು ಸಣ್ಣ ಪುಟ್ಟ ಬಾಲಕಿಯನ್ನು ಈ ಒಂದು ನಮ್ಮ ಸನಾತನ ಹಿಂದೂ ಪರಂಪರೆಯಲ್ಲಿರುವಂಥ ಗುರು ಪರಂಪರೆಗೆ ಆ ಒಂದು ಕಲಿಕೆಗಾಗಿ, ಆ ಒಂದು ಗುರು ಪರಂಪರೆಯ ಒಂದು ಕಲಿಕೆಗಾಗಿ ಆ ಮಗುವನ್ನು ಪೂರ್ವ ಸಿದ್ಧತೆಯಾಗಿ ಈ ರೀತಿ ಎಲ್ಲ ಶರಣರ ಒಂದು ಕೃಪಾಹಸ್ತದಿಂದ ಆ ತಾಯಿಗೆ ಹರಸಿ ಆ ತಾಯಿಯನ್ನು ಮುಂದಿನ ಒಂದು ಬದುಕಿಗೆ ಒಂದು ಸಂಸ್ಕೃತ ಆಗಲಿ, ಸರಿಯಾದಂಥ ಈ ಸಮಾಜವನ್ನು ಮುನ್ನಡೆಸುವಂಥ ಒಂದು ಮಾರ್ಗದರ್ಶನವನ್ನು ಪಡ್ಕೊಂಡು ಈ ಶಾಂತಮ್ಮ ತಾಯಿಯವರ ಒಂದು ಪ್ರತಿರೂಪವಾಗಿ ಆ ಒಂದು ಆಶ್ರಮವನ್ನು ಮುನ್ನಡೆಸುವ ಒಂದು ಕಾರಣಕ್ಕಾಗಿ ಒಂದು ಈ ಒಂದು ಎಲ್ಲ ಶರಣ ಸಮೂಹ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿ ನೆರವೇರಿಸಿಕೊಟ್ಟಾರ. ಅದು ಎಷ್ಟು ವಿಶೇಷ ಅಂತಂದ್ರೆ ಬಹಳ ವಿಶೇಷವಾದಂಥದ್ದೈತಿ ನೋಡಿರಿ. ಇದು ಶರಣ ಸಮೂಹ. ಇಲ್ಲಿ ಅದು ಇರೋದು ಶಿವಯೋಗ ಮಂದಿರದ ಹೊಸೂರು ರಸ್ತೆಯಲ್ಲಿರುವಂಥ ಒಂದು ಆಶ್ರಮ ಐತಿ ನೋಡ್ರಿ ಇದು. ಈ ಆಶ್ರಮದ ವಿಶೇಷತೆ ಅಲ್ಲಿ ಈ ಥರ ಒಂದು ಕಾರ್ಯಕ್ರಮ ನಡೆದಿತ್ತು. ಅದನ್ನು ನಾನು ನಿಮ್ಗೆ ಚಿಕ್ಕದಾಗಿ ಎಲ್ಲರ ಒಂದು ತಿಳಿಯಲಿ ಅನ್ನೋ ಒಂದು ಮಾಹಿತಿಗಾಗಿ ಈ ಒಂದು ವಿಡಿಯೋ ಮಾಡಿದ್ದೀನಿ. ಈ ನಾನು ಮಾಡಿದಂಥ ಈ ವಿಡಿಯೋ, ತೋರಿಸಿದಂಥ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡೋದಕ್ಕಾಗಿ ಧನ್ಯವಾದ.